ವಿಷಯದಲ್ಲಿ ಹೇಳ್ತಾ ಇಲ್ಲ ಸ್ವಲ್ಪ ನಾವು ಹೇಳ್ತಾ ಇದ್ದೇವೆ ಆ ಮಾರ್ಗ ಅಲ್ಲ ಯಶುವನ್ನು ನಾವು ನಂಬುವುದಾದ್ರೆ ಈಶುವನ್ನು ತನ್ನ ಪ್ರಧಾನವಾದಂತಹ ಕಾರ್ಯವನ್ನು ಸ್ವೀಕರಿಸಿಕೊಂಡು ಈಶ್ವರೇ ದಿನ ರಕ್ತದಿಂದ ನನ್ನನ್ನು ಯಾಕಂದ್ರೆ ಯಾವ ಮನುಷ್ಯನು ಕೂಡ ಹೊಟ್ಟಿದವನು ಪವಿತ್ರನು ಅಲ್ಲ ಯಾವ ಮನುಷ್ಯನು ಕೂಡ ಒಟ್ಟಿದವನು ಪುಣ್ಯವಂತನೂ ಅಲ್ಲ ಪ್ರತಿ ಮನುಷ್ಯನು ಜನ್ಮ ಕರ್ಮ ಪಾಪಗಳನ್ನು ಹೊತ್ತುಕೊಂಡು ಈ ಲೋಕದಲ್ಲಿ ಜೀವಿಸುವಂತವರಾಗಿದ್ದೇವೆ ಇದೇ ಒಂದು ಕಾರಣದಿಂದ ನಾವು ಒಂದು ವೇಳೆ ಎಸುವೆ ನನ್ನ ಪಾಪಗಳನ್ನು ಶ್ರಮಿಸು ನನ್ನ ನಿನ್ನೆ ರಕ್ತದಿಂದ ಶುದ್ಧೀಕರಿಸಿ ಎಂಬುದಾಗಿ ಹೇಳುವುದಾದ್ರೆ ಈ ಕ್ಷಣವೇ ಸ್ವರ್ಗದ ಬಾಗಿಲು ನೆನಗೂಡಿಸ್ಕೊಳ್ಳುತ್ತದೆ ಒಂದು ವೇಳೆ ಯಾತ್ರೆಯನ್ನು ಮುಗಿಸಿಕೊಳ್ಳುದಾದ್ರೆ ಈ ಲೋಕದ ಒಂದು ಜೀವನ ನೀನು ಎಲ್ಲಿ ಹೋಗುವಂತ ಪ್ರಶ್ನೆ ಇರುವುದಾದ್ರೆ ಇದು ಉತ್ತಮವಾದಂತಹ ಉತ್ತರ ಯೇಸುವನ್ನು ಸ್ವೀಕರಿಸಿಕೊಳ್ಳುವಂತ ಉತ್ತರ ಇದು ಉತ್ತಮವಾದಂತ ಮಾತು ಯೇಸುವನ್ನು ಸ್ವೀಕರಿಸಿಕೊಳ್ಳುವಂತ ಮಾತು ನಿನ್ನ ಉನ್ನತ ಬಲಿಕೆ जी उन्डुटे